ಹಲೋ, ನಮಸ್ಕಾರ, welcome to Preity's Silks. So ಇವತ್ತು ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ತಂದಿದ್ದೀನಿ. ಎಲ್ಲ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಒನ್ಸ್. ಇದೆಲ್ಲ price approximately eight to nine thousand range ಬರೋ ಅಂಥದ್ದು. ಸೂಪರ್ ಆಗಿದೆ ಕಲರ್ ಕಾಂಬಿನೇಷನ್ಸ್. ಒಂದೊಂದೇ ಓಪನ್ ಮಾಡಿ ತೋರಿಸ್ತೀನಿ. ಸ್ಯಾರಿ ಯಾವುದೇ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಸೊ ಶುರು ಮಾಡೋಣ. First one pink and wine colour contrast. ಇದು ಪ್ರೈಸ್ ಬಂದು ಏಟ್ ತೌಸಂಡ್ ಸಿಕ್ಸ್ ಸೆವೆಂಟಿ, ಎಂಟು ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿ ಆಗುತ್ತೆ. Pink and dark winish purple ಕಲರ್ದು ಮ್ಯಾಂಗೋ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ. ಸೊ ಈ ತರ ರಿಚ್ ಪಲ್ಲು ಬರುತ್ತೆ.
ನಿಮ್ಗೆ ಯಾವ್ದು ಇಷ್ಟ ಆಗ್ತಾ ಇದೆ ಅದು ಹಾಕೊಂಬ.
ಕಲರ್ ಕಾಂಟ್ರಾಸ್ಟ್ ಸೂಪರ್ ಆಗಿದೆ. ಬ್ಲೌಸ್ ಇದು ಡಾರ್ಕ್ ವೈನಿಶ್ ಪರ್ಪಲ್ ಅಲ್ಲಿ ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಹೋಗೋಣ ಬ್ಲೂ ಕಲರ್, ಡಾರ್ಕ್ ಬ್ಲೂಗೆ ರೆಡ್ ಕಲರ್ ಬಾರ್ಡರ್. ಇದ್ರ ಪ್ರೈಸು ಎಂಟು ಸಾವಿರದ ಐನೂರ ನಲ್ವತ್ತು ರೂಪಾಯಿ, ಏಟ್ ತೌಸಂಡ್ ಫೈವ್ ಫಾರ್ಟಿ ಆಗುತ್ತೆ. ಸ್ಮಾಲ್ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ ಅಂಡ್ ಚಿಕ್ಕ ಬಾರ್ಡರ್ ಎರಡು ಕಡೆಗೂ. ಬ್ಲೂಗೆ ರೆಡ್ ಕಲರ್ ಕಾಂಬಿನೇಷನ್. ಸೊ ಈ ರೀತಿ ಬರುತ್ತೆ.
ಇದು
ಎರಡು ಕಡೆಗೂ ಚಿಕ್ಕ ಬಾರ್ಡರ್, ರಿಚ್ ಪಲ್ಲು ಬರುತ್ತೆ. ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. So next one lime green, ಎಲ್ಲೋನು ಅಲ್ಲ ಗ್ರೀನು ಅಲ್ಲ, ಸ್ವಲ್ಪ ಡಿಫ್ರೆಂಟ್ ಶೇಡ್. ಅದಕ್ಕೆ temple style border. Eight thousand nine fifty, ಎಂಟು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ. ಸೊ ಇದು ಓಪನ್ ಮಾಡಿ ನೋಡೋಣ ಹೇಗೆ ಕಾಣಿಸುತ್ತೆ ಅಂತ. ಸ್ಮಾಲ್ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ. ಸೊ ಎರಡ್ ಕಡೆಗೂ ಸೇಮ್ ಬಾರ್ಡರ್, ರಿಚ್ ಪಲ್ಲು ಬರುತ್ತೆ. ಬ್ಲೌಸ್ ನೆವಿ ಬ್ಲೂ, ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. So next pink and green colour contrast, ಒಂದೊಂದೇ ಆಮೇಲೆ ಕೊಡು ನನಗೆ. ಸ್ಮಾಲ್ ಬಾರ್ಡರ್ ಅಂಡ್ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ. ಸೊ ಇದ್ರ ಪ್ರೈಸ್ ಕೂಡ ಎಂಟು ಸಾವಿರದ ಐನೂರ ಎಪ್ಪ ನಲ್ವತ್ತು ರೂಪಾಯಿ, eight thousand five forty. Pink and green vibrant colour combination ಬರುತ್ತೆ. ಸ್ಮಾಲ್ ಬಾರ್ಡರ್ ಎರಡು ಕಡೆಗೂ, rich pallu in green, blouse contrast ಈ ರೀತಿ ಕಾಣಿಸುತ್ತೆ. So next Rama green, dark Rama ಗ್ರೀನ್ಗೆ red colour. ಇದು ತುಂಬಾ traditional colour sari. Small motifs and small border. ಎಂಟು ಸಾವಿರದ ಐನೂರ ನಲ್ವತ್ತು ರೂಪಾಯಿ, ಏಟ್ ತೌಸಂಡ್ ಫೈವ್ ಫಾರ್ಟಿ ಆಗುತ್ತೆ. ಸೊ ಈ ರೀತಿ ಕಾಣಿಸುತ್ತೆ. ಪಲ್ಲು ರಿಚ್ ಆಗಿರುತ್ತೆ ರೆಡ್ ಕಲರ್ ಅಲ್ಲಿ, ಬ್ಲೌಸ್ ರೆಡ್ ಅಲ್ಲಿ ಬರುತ್ತೆ. ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಲೈಟ್ ಪಿಂಕ್ಗೆ ಗ್ರೀನ್ ಕಲರ್. ಇದು ಎಂಟು ಸಾವಿರದ ಐನೂರ ನಲ್ವತ್ತು ರೂಪಾಯಿ. ಸ್ಮಾಲ್ ಮೋಟಿವ್ಸ್ ಎರಡು ಕಡೆಗೂ, small border and small motifs ಇದೆ. ಲೈಟ್ ಪಿಂಕ್ಗೆ ಗ್ರೀನ್ ಕಲರ್. ಸೊ ಈ ರೀತಿ ಕಾಣಿಸುತ್ತೆ. ಡಾರ್ಕ್ ಗ್ರೀನ್ ಸೆರಗು, ಡಾರ್ಕ್ ಗ್ರೀನ್ ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಪಿಕಾಕ್ ಕಲರ್, ಇದೊಂಥರ ಡುವಲ್ ಶೇಡ್ ಬರುತ್ತೆ, peacock green and blue contrast. ಎಂಟು ಸಾವಿರದ ಐನೂರ ಎಂಟು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ, eight thousand nine fifty.
ಕೂಗ್ಬೇಡ ಕೂಗ್ಬಾರ್ದಂತ.
So ಮೇಲೆ ಚಿಕ್ಕ ಬಾರ್ಡರ್ ಬರುತ್ತೆ, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ.
ಫುಲ್ ಸ್ಯಾರಿ ಜರಿ ಸ್ಟ್ರೈಪ್ಸ್ ಇದೆ, ಪ್ಲಸ್ ಸ್ಮಾಲ್ ಮೋಟಿವ್ಸ್. ರಿಚ್ ಪಲ್ಲು ಬರುತ್ತೆ ನಿಮ್ಗೆ ಮರೂನಿಶ್ ವೈನ್ ಅಲ್ಲಿ. ಬ್ಲೌಸ್ ಕೂಡ ಮರೂನಿಶ್ ವೈನ್ ಅಲ್ಲಿ ಸ್ಟ್ರೈಪ್ಸ್ ಇದೆ. ಇದ್ರಲ್ಲಿ ಕೂಡ, ಬ್ಲೌಸ್ ಅಲ್ಲಿ ಕೂಡ ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. So next temple style border, ಚಿಕ್ಕ ಬಾರ್ಡರ್ ಮೇಲೆ ಟೆಂಪಲ್ ವೀವಿಂಗ್ ಇದೆ. ಏಳ್ ಸಾವಿರದ ಇನ್ನೂರ ನಲ್ವತ್ತು ರೂಪಾಯಿ, seven thousand two forty. Dual shade ಬರುತ್ತೆ, ಗ್ರೀನ್ ಅಂಡ್ ಬ್ಲೂ ಪೀಕಾಕ್ ಕಲರ್ದು. ಸೊ ಸೆರ್ಗ್ ಬಂದು ಪರ್ಪಲ್, ಬ್ಲೌಸ್ ಕೂಡ ಪರ್ಪಲ್ ಅಲ್ಲಿ ಇರುತ್ತೆ. ಎರಡು ಕಡೆಗೂ temple style border, dual shade ಬರುತ್ತೆ ಇದು. ರಿಚ್ ಪಲ್ಲು, ಪರ್ಪಲ್ ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. So next light green colour, ಇದು ಅಷ್ಟೇ ನಿಮಗೆ ಡುವಲ್ ಶೇಡ್ ಅಲ್ಲಿ ಇರುತ್ತೆ. ಇದ್ರ ಪ್ರೈಸ್ ಕೂಡ ನಿಮ್ಗೆ ಏಳ್ ಸಾವಿರದ ಇನ್ನೂರ ನಲ್ವತ್ತು ರೂಪಾಯಿ, ಸೆವೆನ್ ತೌಸಂಡ್ ಟೂ ಫಾರ್ಟಿ ಆಗತ್ತೆ. ಸೊ ವೈನ್ ಕಲರ್ ಇದು, ಪರ್ಪಲಿಶ್ ವೈನ್, ಎರಡು ಕಡೆಗೂ ಟೆಂಪಲ್ ಬಾರ್ಡರ್, ಸ್ಮಾಲ್ ಬಾರ್ಡರ್ಗೆ ಮೇಲೆ ಟೆಂಪಲ್ ವೀವ್ಸ್, ರಿಚ್ ಪಲ್ಲು ಪರ್ಪಲ್ ಅಲ್ಲಿ, ಬ್ಲೌಸು ಪರ್ಪಲ್ ಅಲ್ಲಿ, ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ನೆಕ್ಸ್ಟ್ ಆರೆಂಜ್ ಕಲರ್, ಇದು ಕೂಡ dual shade, orangish pink colour ಬರುತ್ತೆ. ಏಳ್ ಸಾವಿರದ ಇನ್ನೂರ ನಲ್ವತ್ತು ರೂಪಾಯಿ, seven thousand two forty. So pink ಕಲರ್ದು ಸೆರಗು ಬ್ಲೌಸು ಬರುತ್ತೆ. ಸೊ ಎರಡು ಕಡೆಗೂ ಸ್ಮಾಲ್ ಬಾರ್ಡರ್ ಮೇಲೆ ನಿಮಗೆ ಟೆಂಪಲ್ ವೀವಿಂಗ್ಸ್ ಇದೆ. ರಿಚ್ ಪಲ್ಲು ಪಿಂಕ್ ಅಲ್ಲಿ, ಬ್ಲೌಸ್ ಕೂಡ ಪಿಂಕ್ ಅಲ್ಲಿ, ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಆಲಿವ್ ಗ್ರೀನ್, ಈ ರೀತಿ ಎಲ್ಲ ಬ್ಯೂಟಿಫುಲ್ ಕಲರ್ಸ್ ಇದೆ. ಏಳ್ ಸಾವಿರದ ಇನ್ನೂರ ನಲ್ವತ್ತು ರೂಪಾಯಿ, seven thousand two forty. So ಇದು ಪಲ್ಲು ವೈನ್ ಅಲ್ಲಿ, ಆಲಿವ್ ಗ್ರೀನ್ಗೆ ವೈನ್ ಕಲರ್, ಇದು ಅಷ್ಟೇ ಕಲರ್ ತುಂಬಾ ಚೆನ್ನಾಗಿದೆ. ವೈನ್ ಕಲರ್ದು ಸೆರಗು, ವೈನ್ ಕಲರ್ದು ಬ್ಲೌಸ್. ಸೊ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ನೆಕ್ಸ್ಟ್ ಬಾಟಲ್ ಗ್ರೀನ್ ಕಲರ್, ಇದು ಸೂಪರ್ ಆಗಿದೆ. ಸೆವೆನ್ ತೌಸಂಡ್ ಟೂ ಫಾರ್ಟಿ, ಏಳ್ ಸಾವಿರದ ಇನ್ನೂರ ನಲ್ವತ್ತು ರೂಪಾಯಿ. ಸೊ ಗ್ರೀನ್ಗೆ ವೈನ್ ಕಲರ್ದು ಸೆರಗು ಬ್ಲೌಸ್ ಬರುತ್ತೆ, ಡಾರ್ಕ್ ಮೆಜಂತಾ ಅಂತ ಹೇಳ್ಬೋದು. ಸೊ ಸೆರಗು, ಇದು ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಮೆಜಂತಾ ಕಲರ್, ಅದಕ್ಕೆ ಬ್ಲೂ ಕಲರ್ದು ಏಟ್ ತೌಸಂಡ್ ಸಿಕ್ಸ್ ಸೆವೆಂಟಿ, ಎಂಟು ಸಾವಿರದ ಆರ್ನೂರ ಎಪ್ಪತ್ತು ರೂಪಾಯಿ. ಸೊ ಈ ತರ ಮೋಟಿವ್ಸ್ ಇದೆ, ಸ್ವಲ್ಪ ದೊಡ್ಡ ಮೋಟಿವ್, ಎರಡು ಕಡೆಗೂ ಸೇಮ್ ಬಾರ್ಡರ್. ಬ್ಲೂ ಕಲರ್ದು ಸೆರಗು ಬ್ಲೌಸು ಇದೆ, ರಿಚ್ ಆಗಿ ಕಾಣಿಸುತ್ತೆ. ಡಾರ್ಕ್ ಪಿಂಕ್ ಕಲರ್, ಅದಕ್ಕೆ ಬ್ಲೂ ಕಲರ್ದು ಸೆರಗು, ಬ್ಲೂ ಕಲರ್ದು ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಲೈಟ್ ಪಿಂಕ್, ಹನ್ನೊಂದು ಸಾವಿರದ ಆರ್ನೂರ ಹತ್ತು ರೂಪಾಯಿ, eleven thousand six hundred and ten. Light ಪಿಂಕ್ಗೆ sea green colour, ಸ್ವಲ್ಪ ಡಿಫ್ರೆಂಟ್ ಆಗಿದೆ ಕಲರ್ ಕಾಂಬಿನೇಷನ್ ಇದು. ಇದು ಸೆರಗು, ಇದು ಲೈಟ್ ಪಿಂಕ್. ಸೊ ಎರಡು ಕಡೆಗೂ ಸೇಮ್ ಬಾರ್ಡರ್ ಇರುತ್ತೆ.
ನೀವು ಆ ಕಡೆ.
ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಆರೆಂಜಿಶ್ ಪಿಂಕ್ ಈ ರೀತಿ ಇರುತ್ತೆ. ಇದು ಪ್ರೈಸ್ ಏಳ್ ಸಾವಿರದ ಏಳ್ ಸಾವಿರದ ಮೂವತ್ತು ರೂಪಾಯಿ, ಸೆವೆನ್ ತೌಸಂಡ್ ಥರ್ಟಿ. ಜಾಗ ಮಾಡ್ಕೊಂಡು ಸೆವೆನ್ ತೌಸಂಡ್ ಥರ್ಟಿ. ಎರಡ್ ಕಡೆಗೂ ಸೇಮ್ ಬೆಂಟೆಕ್ಸ್ ಬಾರ್ಡರ್ಸ್ ಬರುತ್ತೆ. ರಿಚ್ ಪಲ್ಲು, ಪಿಂಕ್ ಅಲ್ಲಿ ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. So next red colour temple style border. ಇದು ಒಂಬತ್ತು ಸಾವಿರದ ಒಂಬೈನೂರು ರೂಪಾಯಿ, ನೈನ್ ತೌಸಂಡ್ ನೈನ್ ಹಂಡ್ರೆಡ್ ಆಗುತ್ತೆ ಟೆಂಪಲ್ ಸ್ಟೈಲ್ ಬಾರ್ಡರ್. ಇದು ಪಲ್ಲು ರಿಚ್ ಆಗಿದೆ ಈ ತರ. ಎರಡ್ ಕಡೆಗೂ ಟೆಂಪಲ್ ಸ್ಟೈಲ್ ಬಾರ್ಡರ್ ಇರುತ್ತೆ. ಇದು ಸೆರಗು, ಇದು ಬ್ಲೌಸ್ ಈ ರೀತಿ ಕಾಣಿಸುತ್ತೆ. So next peacock peacock blue ಈ ತರ ಜರಿ ಬಾರ್ಡರ್ ಇರುತ್ತೆ. ಇದು ಪ್ರೈಸ್ ಬಂದು ಏಳ್ ಸಾವಿರದ ನಾನೂರ ಹತ್ತು ರೂಪಾಯಿ, seven thousand four hundred and ten. ಈ ತರ ರಿಚ್ ಪಲ್ಲು ಬರುತ್ತೆ. ಎರಡು ಕಡೆಗೂ ಸೇಮ್ ಬಾರ್ಡರ್ ಇದೆ, ಡುವಲ್ ಶೇಡ್ ಇದೆ ಇದು. ಸೊ ಇದು ಸೆರಗು, ಬ್ರೊಕೇಡ್ ಬ್ಲೌಸ್ ಇದೆ, ಕಾಂಟ್ರಾಸ್ಟ್ ಈ ರೀತಿ ಕಾಣಿಸುತ್ತೆ. ಸೇಮ್ ಇದೇ ಪ್ಯಾಟರ್ನ್ ಅಲ್ಲಿ ಇನ್ನೊಂದು ಸಿಂಗಲ್ ಕಲರ್ದು ಒಂದಿದೆ, ಗೋಲ್ಡ್ ಕಲರ್ದು ಇದು. ಇದು ಪ್ರೈಸ್ ಬಂದು ಏಳ್ ಸಾವಿರದ ನಾನೂರ ಹತ್ತು ರೂಪಾಯಿ ಆಗುತ್ತೆ. ಈ ರೀತಿ seven thousand four hundred and ten. ಇವೆಲ್ಲ ಹೊಸದಾಗಿ ಬಂದಿರೋ ಸ್ಟಾಕ್ಸ್ನ ನಾವು ಅಪ್ಡೇಟ್ ಮಾಡ್ತಾ ಇದೀವಿ. ಸ್ಯಾರಿ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ಆನ್ಲೈನ್ ಅಲ್ಲಿ ಬುಕಿಂಗ್ ಮಾಡ್ಕೊಳ್ಳಿ. ಇದು ಎರಡು ಕಡೆಗೂ ಸೇಮ್ ಬಾರ್ಡರ್, ರಿಚ್ ಪಲ್ಲು, ಬ್ರೊಕೇಡ್ ಬ್ಲೌಸ್ ಇದೆ. ಸೊ ಫುಲ್ ಈ ತರ ಕಾಣಿಸುತ್ತೆ. ಸ್ಯಾರಿ ಯಾವ್ದಾರ ಪರ್ಟಿಕ್ಯುಲರ್ ನಿಮಗ್ ಬೇಕಿದ್ರೆ, ಅದೇ ಕಲರೇ ಬೇಕು ನಂಗೆ ಇನ್ಯಾವುದು ಬೇಡ ಅನ್ನೋ ತರ ಇದ್ರೆ ದಯವಿಟ್ಟು ಆನ್ಲೈನ್ ಬುಕಿಂಗ್ ಮಾಡ್ಕೊಳ್ಳಿ. ಯಾಕಂದ್ರೆ ಸೇಮ್ ಸ್ಯಾರಿ ನೀವು ಶಾಪಿಗೆ ಬಂದು ನೋಡೋಷ್ಟರಲ್ಲಿ ಸೋಲ್ಡ್ ಔಟ್ ಆಗೋ ಚಾನ್ಸಸ್ ಇರತ್ತೆ. ಇಲ್ಲ ನಾನು ಆಪ್ಷನ್ಸ್ ನೋಡ್ತೀನಿ ಪರವಾಗಿಲ್ಲ, ಇದಿಲ್ಲ ಅಂದ್ರೂ ಇನ್ನೊಂದ್ ಯಾವ್ದಾರ ನೋಡ್ತೀನಿ ಅನ್ನೋ ತರ ಇದ್ರೆ ಖಂಡಿತ ಶಾಪಿಗೆ ಬನ್ನಿ. ಈ ಒಂದಲ್ಲ ಇನ್ನು ಹತ್ತು ಆಪ್ಷನ್ಸ್ ನಿಮಗ್ ಸಿಗತ್ತೆ. ಸೊ ಶಾಪಲ್ಲಿ ಬಂದು ನೋಡ್ಬೇಕು ಅಂದ್ರೆ ನಮ್ ಶಾಪ್ ಇರೋದು ವಿಜಯನಗರದಲ್ಲಿ ಅತ್ತಿಗುಪ್ಪೆ ಮೆಟ್ರೋ ಸ್ಟೇಷನ್ ಬ್ಯಾಕ್ ಸೈಡ್ ಅಲ್ಲೇ ಇದೆ. ಸೋಮವಾರದಿಂದ ಶನಿವಾರ ಹತ್ತುವರೆಯಿಂದ ಆರೂವರೆವರೆಗೂ ತೆರೆದಿರ್ತೀವಿ. ಭಾನುವಾರದ ಕ್ಲೋಸ್ ಇರುತ್ತೆ. ನಮಸ್ಕಾರ.